ಗುಜರಾತ್ನ ರಾಜ್ಕೋಟ್ನಲ್ಲಿ ಡಿಗ್ರಿ ಓದ್ತಿದ್ದ ಹುಸೇನ್ ಇಬ್ರಾಹಿಂ ಹಾಗೂ ನ್ಯಾನ್ಸಿ ಲವ್ ಮಾಡ್ತಿದ್ರು. ಸೆಕೆಂಡ್ ಇಯರ್ ಓದುವಾಗ್ಲಿಂದ ಪ್ರೀತಿಯಲ್ಲಿ ಇದ್ದ ಈ ಜೋಡಿ ಓದು ಮುಗಿದ ನಂತರ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಇವರ ಮದುವೆಗೆ ಮನೆಯವರು ಒಪ್ಪೋದಿಲ್ಲ. ಯಾಕಂದ್ರೆ ಇವರಿಬ್ಬರ ಧರ್ಮ ಬೇರೆ ಬೇರೆಯಾಗಿತ್ತು. ಮನೆಯವರ ವಿರೋಧ ಇದ್ದಿದ್ರಿಂದ ಸ್ವಲ್ಪ ಸಮಯ ಕಾಯೋಣ ಅಂತ ಈ ಜೋಡಿ ನಿರ್ಧಾರ ಮಾಡಿತ್ತು. ಅತ್ತ ನ್ಯಾನ್ಸಿಗೆ ಮನೆಯಲ್ಲಿ ಸಂಬಂಧ ಹುಡುಕೋಕೆ ಶುರು ಮಾಡಿದ್ರು. ಆದ್ರೆ ಮನೆಯವರ ಮಾತು ಒಪ್ಪದ ಆಕೆ ಹುಸೇನ್ನ ಬಿಟ್ಟು ಮತ್ಯಾರನ್ನು ಮದುವೆಯಾಗೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ಲು. ಈ ವಿಚಾರವಾಗಿ ಎರಡೂ ಕುಟುಂಬಗಳ ಮಧ್ಯೆ ಆಗಾಗ ಗಲಾಟೆಗಳು ನಡೀತಿದ್ವು. ಹೀಗಿರುವಾಗ್ಲೇ ಹುಸೇನ್ ಹೊಸ ಬಿಸ್ನೆಸ್ಗೆ ಕೈ ಹಾಕಿದ್ದ. ಅದು ಅವನ ಕೈ ಹಿಡಿದಿತ್ತು. ತನ್ನ ಪ್ರೇಯಸಿಯನ್ನ ಮದುವೆಯಾಗಿ ಸುಖವಾಗಿ ನೋಡ್ಕೋಬೇಕು ಅಂತ ಆತ ಸಾಕಷ್ಟು ಕಷ್ಟಪಡ್ತಿದ್ದ. ಕೈ ತುಂಬಾ ದುಡ್ಡು ಸಂಪಾದನೆ ಮಾಡಿ ತನ್ನ ತಂದೆಗೆ ವ್ಯಾಪಾರ ನೋಡ್ಕೊಳ್ಳೋದಕ್ಕೆ ಹೇಳಿ ಸ್ವಲ್ಪ ದುಡ್ಡು ತಗೊಂಡು ನ್ಯಾನ್ಸಿಯನ್ನ ಕರ್ಕೊಂಡು ಊರು ಬಿಟ್ಟಿದ್ದ ಹುಸೇನ್. ಮಗಳು ಬಾಯ್ ಫ್ರೆಂಡ್ ಜೊತೆ ಓಡಿ ಹೋಗ್ತಿದ್ದಂತೆ ಫೋನ್ ಮಾಡಿದ ತಂದೆ ಎಷ್ಟು ಕಾಡಿ ಬೇಡಿದ್ರು ಮತ್ತೆ ಮನೆಗೆ ಬರೋದಿಲ್ಲ ಅಂತ ಮಗಳು ಹೇಳಿದ್ಲು. ಕೊನೆಗೆ ನಿನ್ನ ಮದುವೆಗೆ ಒಪ್ಪಿಗೆ ಇದೆ ಬಾ ಅಂತ ಹೇಳಿದ್ದಕ್ಕೆ ಹುಸೇನ್ ನ್ಯಾನ್ಸಿನ ಕರ್ಕೊಂಡು ವಾಪಸ್ ಬಂದಿದ್ಲು. ಆದ್ರೆ ಕೊನೆಗೆ ಮಗಳ ಮದುವೆಗೆ ನ್ಯಾನ್ಸಿ ಕುಟುಂಬಸ್ಥರು ಹೋಗಿರ್ಲಿಲ್ಲ. ಆದ್ರೆ ದಿನಗಳು ಕಳೆದಂತೆ ಮಗಳಿಗೆ ಮಗುವಾದ್ಮೇಲೆ ಕುಟುಂಬಸ್ಥರು ಹತ್ತಿರವಾಗೋದಕ್ಕೆ ಶುರು ಮಾಡಿದ್ರು. ಈ ನಡುವೆ ಇಬ್ಬರಿಗೂ ಮತ್ತೊಂದು ಮಗು ಕೂಡ ಆಗಿತ್ತು. ಹೀಗೆ ಮನೆಯವರನ್ನ ಎದುರಾಕೊಂಡು ಮದುವೆಯಾದ ಈ ಜೋಡಿ ದಿನ ಕಳೆದಂತೆ ಅವರ ಜೊತೆಯಲ್ಲಿ ಸುಖವಾಗಿದ್ರು. ಈ ನಡುವೆ ಇಬ್ಬರು ಮಕ್ಕಳ ತಾಯಿಯಾಗಿದ್ದ ನ್ಯಾನ್ಸಿ ಹೊಸ ಅವತಾರವೆತ್ತೋಕೆ ಶುರು ಮಾಡಿದ್ಲು. ಗಂಡನಿರುವಾಗ್ಲೇ ಮತ್ತೊಬ್ಬ ಯುವಕನನ್ನ ನೋಡಿ ಪ್ರೀತಿಲಿ ಬಿದ್ದಿದ್ಲು. ಅವಳ ಮನೆ ಹತ್ರನೇ ವಾಸವಿದ್ದ ಇಪ್ಪತ್ಮೂರು ವರ್ಷದ ಅಖ್ತರ್ ಅನ್ನೋ ಯುವಕನನ್ನ ಬಲೆಗೆ ಬೀಳಿಸಿಕೊಂಡಿದ್ಲು ನ್ಯಾನ್ಸಿ. ಕೆಲಸದ ನೆಪದಲ್ಲಿ ಅಖ್ತರ್ ಆಗಾಗ ಹುಸೇನ್ ಹತ್ರ ಬರ್ತಿದ್ದಾಗ ಅವನ ಮೇಲೆ ನ್ಯಾನ್ಸಿ ಕಣ್ಣು ಬಿದ್ದಿತ್ತು. ಮೂವತ್ಮೂರು ವರ್ಷದ ನ್ಯಾನ್ಸಿ ತನ್ನ ಗ್ಲಾಮರ್ನಿಂದಾನೇ ಅಖ್ತರ್ನ ಆಕರ್ಷಿಸ್ತಿದ್ಲು. ನ್ಯಾನ್ಸಿಯ ಬ್ಯೂಟಿಗೆ ಫಿದಾ ಆಗಿದ್ದ ಅಖ್ತರ್ ಆಕೆಗೆ ಏನೇನೋ ಹೇಳಿ ಶೃಂಗಾರದ ಹೊಂಗೆ ಮರ ಹತ್ತೋಕೆ ಶುರು ಮಾಡಿದ್ದ. ಅಖ್ತರ್ ಅಪ್ಪ ಅಮ್ಮ ಇಲ್ಲದ ಕಾರಣ ತನ್ನ ಅಜ್ಜಿ ಮನೆಯಲ್ಲೇ ಇದ್ಕೊಂಡು ಓದ್ಕೊಳ್ತಿದ್ದ. ಗಂಡ ಬಿಸ್ನೆಸ್ ಟ್ರಿಪ್ ಅಂತ ಆಚೆ ಹೋದ್ರೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಅಖ್ತರ್ ಮನೆಗೆ ನ್ಯಾನ್ಸಿ ಸೇರ್ಕೊಂಡ್ಬಿಡ್ತಿದ್ಲು. ಅಲ್ಲಿ ಇಬ್ರು ದೈಹಿಕವಾಗಿ ಸೇರೋದಕ್ಕೆ ಶುರು ಮಾಡ್ತಿದ್ರು. ಈ ಅಕ್ರಮ ಸಂಬಂಧವನ್ನ ನ್ಯಾನ್ಸಿ ಬಹಳ ಎಚ್ಚರಿಕೆಯಿಂದಾನೇ ಮೇಂಟೈನ್ ಮಾಡ್ತಿದ್ಲು. ಅಖ್ತರ್ ಮನೆಯಲ್ಲಿ ಅರ್ಧ ಗಂಟೆ ಮಾತ್ರ ಇರ್ತಿದ್ಲು, ಮತ್ತೆ ಮನೆಗೆ ಬರ್ತಿದ್ಲು. ಒಂದು ಸಲ ಬಿಸ್ನೆಸ್ ಕಾರಣದಿಂದ ಹುಸೇನ್ ಅಹಮದಾಬಾದ್ಗೆ ಹೋಗಿದ್ದ. ಇದೇ ಟೈಮಲ್ಲಿ ಮಕ್ಕಳನ್ನ ಮನೆಯಲ್ಲಿ ಮಲಗಿಸಿ ಅಖ್ತರ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ನ್ಯಾನ್ಸಿ ರಾತ್ರಿ ಎಲ್ಲ ಕಾಮದಾಹ ತೀರಿಸಿಕೊಂಡು ಬೆಳಗಾಗುವಷ್ಟರಲ್ಲಿ ಮನೆ ಸೇರ್ಕೊಂಡಿದ್ಲು. ಹೀಗೆ ಮೂರು ತಿಂಗಳು ಇವರ ಶೃಂಗಾರದ ಆಟಗಳು ನಡೀತಿದ್ವು. ಈ ವೇಳೆಗಾಗ್ಲೇ ಅಖ್ತರ್ ದಾರಿ ತಪ್ಪಿದ್ದಾನೆ ಅನ್ನೋದು ಅಜ್ಜಿಯ ಗಮನಕ್ಕೆ ಬಂದಿತ್ತು. ಮದುವೆಯಾಗು ಅಂದ್ರೆ ನ್ಯಾನ್ಸಿ ಬಲೆಯಲ್ಲಿ ಬಿದ್ದಿದ್ದ ಅಖ್ತರ್ಗೆ ಅಜ್ಜಿ ಮಾತುಗಳು ಕಿವಿಗೆ ಬೀಳ್ತಾನೆ ಇರ್ಲಿಲ್ಲ.
ಅಕ್ರಮ ಸಂಬಂಧ ಇಟ್ಕೊಂಡಿದ್ರು ನ್ಯಾನ್ಸಿ ಮಾತ್ರ ತನ್ನ ಗಂಡನಿಗೆ ಚೂರು ಡೌಟ್ ಬರ್ದೇ ಇರೋ ತರ ಮೇಂಟೈನ್ ಮಾಡ್ತಿದ್ಲು. ಹುಸೇನ್ಗೆ ಕೊಡ್ತಿದ್ದ ಪ್ರೀತಿಲಿ ಸ್ವಲ್ಪನೂ ಕೂಡ ಕಡಿಮೆ ಮಾಡ್ತಿರ್ಲಿಲ್ಲ. ಒಂದು ಕಡೆ ಅಖ್ತರ್, ಮತ್ತೊಂದು ಕಡೆ ಹುಸೇನ್, ಇಬ್ಬರನ್ನು ನೀಟಾಗಿ ಮೇಂಟೈನ್ ಮಾಡ್ತಿದ್ಲು ಈ ನ್ಯಾನ್ಸಿ. ಹೀಗೆ ದಿನ ಕಳೀತಾ ಇರುವಾಗ ಒಂದು ದಿನ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದ ಹುಸೇನ್ ಅರ್ಧ ರಾತ್ರಿಯಲ್ಲೇ ಮನೆಗೆ ಬಂದಿದ್ದ. ಹೀಗೆ ಬಂದವನು ಮನೆ ಬಾಗಿಲು ಬಡೆದಿದ್ದ. ಆಗ ಅಖ್ತರ್ ಜೊತೆ ಶೃಂಗಾರದಲ್ಲಿ ತೊಡಗಿದ್ದ ನ್ಯಾನ್ಸಿಗೆ ಬಾಗಿಲು ತೆಗೆಯದೆ ಬೇರೆ ದಾರಿ ಇರ್ಲಿಲ್ಲ. ಆಗ ಒಂದು ಪ್ಲಾನ್ ಮಾಡಿದ ಈಕೆ ಹಾಲ್ನಲ್ಲಿ ಚಾಪೆ ಹಾಸಿ ಅಖ್ತರ್ನ ಮಲಗಿಸಿದ್ಲು. ಅವನು ಕೂಡ ಗೊರಕೆ ಹೊಡೆಯೋ ಥರ ನಾಟಕವಾಡಿ ಮಲಗಿಬಿಟ್ಟಿದ್ದ. ಬಳಿಕ ಬಾಗಿಲು ತೆಗೆದಿದ್ಲು ನ್ಯಾನ್ಸಿ. ಮನೆಯೊಳಗೆ ಬಂದು ಅಖ್ತರ್ನ ನೋಡಿದ ಹುಸೇನ್ ಇವನ್ಯಾಕೆ ಇಲ್ಲಿದ್ದಾನೆ ಅಂತ ಹೆಂಡತಿ ಮೇಲೆ ಕೋಪಗೊಂಡಿದ್ದ. ಒಬ್ಳಿಗೆ ಭಯ ಆಗ್ತಿತ್ತು. ಅದಕ್ಕೆ ಅವರ ಅಜ್ಜಿಗೆ ಹೇಳಿ ನಾನೇ ಇವನನ್ನ ಕರ್ಕೊಂಡು ಬಂದೆ ಅಂತ ನ್ಯಾನ್ಸಿ ಹೇಳಿದ್ಲು. ಆಗ ಹುಸೇನ್ ಭಯ ಯಾಕೆ, ಡೋರ್ ಲಾಕ್ ಮಾಡ್ಕೊಂಡಿದ್ರೆ ಆಯ್ತು ತಾನೆ, ಇದಕ್ಕೂ ಮೊದಲು ನೀನು ಎಷ್ಟು ಸಲ ಒಬ್ಳೆ ಮಲಗಿದ್ದೆಯಲ್ವಾ, ಹಾಗೂ ಏನಾದ್ರೂ ಸಮಸ್ಯೆ ಅಂದ್ರೆ ನನಗೆ ಫೋನ್ ಮಾಡೋದು ತಾನೆ, ನಮ್ಮವರೆಲ್ಲ ಇಲ್ಲೇ ಅಕ್ಕಪಕ್ಕದಲ್ಲೇ ಇರುವಾಗ ನಿನಗೆ ಏನು ಭಯ ಅಂತ ಹೆಂಡತಿಗೆ ಚಳಿ ಬಿಡಿಸಿದ್ದ ಹುಸೇನ್. ಏನೋ ಭಯ ಅಂತ ಕರೆಸಿಕೊಂಡ್ರೆ ನನ್ನೇ ಅನುಮಾನಿಸ್ತೀಯಾ ಅಂತ ನ್ಯಾನ್ಸಿ ಕೋಪ ಮಾಡ್ಕೊಂಡೋಳ ತರ ನಾಟಕವಾಡಿದ್ಲು. ಸರಿ ಅಂತ ಆ ವಿಚಾರ ಬಿಟ್ಟ ಹುಸೇನ್ ನಿದ್ದೆಗೆ ಜಾರಿದ್ದ. ಗಂಡ ಕಣ್ಣು ಬಿಡೋದಕ್ಕೂ ಮೊದಲೇ ಅಖ್ತರ್ನ ಮನೆಗೆ ಕಳಿಸಿದ್ಲು ನ್ಯಾನ್ಸಿ. ಆದ್ರೆ ಆ ದಿನದಿಂದಲೇ ಅಖ್ತರ್ ಮತ್ತೆ ತನ್ನ ಹೆಂಡತಿ ಮೇಲೆ ಹುಸೇನ್ಗೆ ಡೌಟ್ ಶುರುವಾಗಿತ್ತು. ಆಗಿನಿಂದಲೂ ಇಬ್ಬರ ಮೇಲೂ ಒಂದು ಕಣ್ಣಿಟ್ಟಿದ್ದ. ಒಂದು ದಿನ ಅಖ್ತರ್ ಜೊತೆ ಫೋನಲ್ಲಿ ಮಾತನಾಡುವಾಗ ಮತ್ತೆ ನ್ಯಾನ್ಸಿ ಸಿಕ್ಕಾಕೊಂಡಿದ್ಲು. ಆದ್ರೂ ಕೂಡ ಅಜ್ಜಿ ಜೊತೆ ಮಾತಾಡ್ತಿದ್ದೆ ಅಂತ ಕವರ್ ಮಾಡ್ಕೊಂಡಿದ್ಲು. ಸುಳ್ಳು ಹೇಳ್ತೀಯಾ ಅಂತ ಹುಸೇನ್ ಹೆಂಡತಿಗೆ ಎರಡು ಬಾರಿಸಿದ್ದ. ಜೋರಾಗಿ ಜಗಳವಾದ ಕಾರಣ ವಿವಾದ ದೊಡ್ಡವರ ಬಳಿ ಹೋಗಿತ್ತು. ಮಕ್ಕಳಿದ್ದಾರೆ, ಹೀಗೆ ಜಗಳ ಮಾಡೋದು ಸರಿಯಲ್ಲ ಅಂತ ಇಬ್ಬರಿಗೂ ಬುದ್ಧಿ ಹೇಳಿದ ಮೇಲೆ ಮತ್ತೆ ಒಂದಾಗಿದ್ರು. ಪ್ರೀತಿಸಿ ಮದುವೆಯಾದವಳು ಮೋಸ ಮಾಡ್ತಿರೋ ವಿಚಾರ ತಿಳಿದ ಹುಸೇನ್ ಸಹನೆ ಕಳೆದುಕೊಂಡಿದ್ದ. ತುಂಬಾ ರಿಚ್ ಆಗಿ ನೋಡ್ಕೊಂಡ್ರು ಕೂಡ ಹೆಂಡತಿಯ ಅಕ್ರಮದ ಆಟ ಅವನಿಗೆ ಬೇಸರ ತರಿಸಿತ್ತು. ಬರಬರ್ತ ತನ್ನ ಹೆಂಡತಿಯ ಮಾತುಗಳನ್ನ ಹುಸೇನ್ ನಂಬ್ತಿರ್ಲಿಲ್ಲ. ಪತಿವ್ರತೆಯ ವೇಷ ಧರಿಸಿದ್ದ ನ್ಯಾನ್ಸಿ ಅಖ್ತರ್ನನ್ನ ಮರೆತು ಪಕ್ಕಾ ಫ್ಯಾಮಿಲಿ ವುಮೆನ್ ಅನ್ನೋ ಥರ ಪೋಸ್ ಕೊಡ್ತಿದ್ಲು. ಹೀಗೆ ಆರು ತಿಂಗಳು ಕಳೀತು. ನ್ಯಾನ್ಸಿ ಮರೆತರು ಅವಳ ಒಳಗಿದ್ದ ಕಾಮ ತೃಷೆ ಅಖ್ತರ್ನ ನೆನಪು ಪದೇ ಪದೇ ತರಿಸ್ತಿತ್ತು. ತನ್ನ ಆಸೆ ತೀರಿಸಿಕೊಳ್ಳೋಕೆ ಮನೆಯ ಹೊರಗೆ ರಹಸ್ಯವಾಗಿ ಅಖ್ತರ್ನ ಆಗಾಗ ಮೀಟ್ ಆಗ್ತಿದ್ಲು. ಬರೀ ಅರ್ಧ ಗಂಟೆ ಸಿಕ್ಕರು ಸಾಕು, ಅಖ್ತರ್ನ ಜೊತೆ ಆಯಾಸ ಪಟ್ಟು ಮತ್ತೆ ಮನೆಗೆ ಬಂದು ಸೇರ್ಕೊಂಡ್ ಬಿಡ್ತಿದ್ಲು. ಹೀಗೆ ಗಂಡನಿಗೆ ಗೊತ್ತಾಗ್ದಂಗೆ ಪ್ರಿಯಕರನನ್ನ ಭೇಟಿ ಮಾಡಿ ಎಂಜಾಯ್ ಮಾಡ್ತಿದ್ಲು ನ್ಯಾನ್ಸಿ. ಆದ್ರೆ ಇವಳ ಆಟಕ್ಕೆ ಒಂದು ದಿನ ಅಂತ್ಯ ಆಡೋದಕ್ಕೆ ಗಂಡ ಡಿಸೈಡ್ ಮಾಡಿದ. ಒಂದು ದಿನ ಅಹಮದಾಬಾದ್ಗೆ ಹೋಗಿ ಬರ್ತೀನಿ, ಬರೋದು ಮೂರು ದಿನ ಆಗುತ್ತೆ ಅಂತ ಹುಸೇನ್ ಮನೆಯಿಂದ ಹೊರಟಿದ್ದ. ಮೊದಲ ದಿನ ನೈಟ್ ಹುಸೇನ್ ಬಂದಿರ್ಲಿಲ್ಲ. ಎರಡನೇ ದಿನ ಕೂಡ ಬರೋಲ್ಲ ಬಿಡು ಅನ್ಕೊಂಡ ನ್ಯಾನ್ಸಿ ಅಖ್ತರ್ ಮನೆ ಸೇರ್ಕೊಂಡಿದ್ಲು. ಆದ್ರೆ ಹುಸೇನ್ ಆ ದಿನ ಊರಿಗೆ ಬಂದಿದ್ದ. ಅಖ್ತರ್ ಮನೆ ಮುಂದೆನೇ ಇದ್ದ ಲಾಡ್ಜ್ ನಲ್ಲಿ ರೂಮ್ ತಗೊಂಡು ಅಲ್ಲೇ ಕಾವಲು ಕೂತಿದ್ದ. ರಾತ್ರಿ ಟೈಮಲ್ಲಿ ನ್ಯಾನ್ಸಿ ಅಖ್ತರ್ ಮನೆಗೆ ಹೋಗೋದನ್ನ ನೋಡಿದ ಹುಸೇನ್ ತಾಳ್ಮೆ ಕಳೆದುಕೊಂಡಿದ್ದ. ತಾನು ಪ್ರೀತಿಸಿ ಮದುವೆಯಾದವಳು ದೈಹಿಕ ಸುಖಕ್ಕಾಗಿ ರಾತ್ರಿ ವೇಳೆ ಇನ್ನೊಬ್ಬನ ಮನೆಗೆ ಹೋಗೋದನ್ನ ನೋಡಿದ್ದ ಹುಸೇನ್ ಸಿಟ್ಟಿಗೆದ್ದಿದ್ದ. ನ್ಯಾನ್ಸಿ ಬರ್ತಿದ್ದಂತೆ ಮನೆ ಬಾಗಿಲು ಹಾಕಿ ಶೃಂಗಾರದಲ್ಲಿ ತೊಡಗೋಕೆ ಅಖ್ತರ್ ಮುಂದಾಗಿದ್ದ. ಹುಸೇನ್ ಲಾಡ್ಜ್ನಿಂದ ನೇರವಾಗಿ ಅಖ್ತರ್ ಮನೆಗೆ ಬಂದು ಬಾಗಿಲು ತಟ್ಟಿದ್ದ.
ನಿದ್ದೆಯಲ್ಲಿದ್ದ ಅಜ್ಜಿ ಮನೆ ಬಾಗಿಲು ಓಪನ್ ಮಾಡಿದ್ಲು. ಒಳಗೆ ನುಗ್ಗಿದ್ದ ಹುಸೇನ್ ಬೆಡ್ರೂಮ್ ಬಾಗಿಲನ್ನ ಎರಡು ಸಲ ಜೋರಾಗಿ ಕಾಲಿನಿಂದ ಒದ್ದು ಓಪನ್ ಮಾಡಿ ನೋಡಿದಾಗ ನ್ಯಾನ್ಸಿ ಮತ್ತೆ ಅಖ್ತರ್ ಬಟ್ಟೆ ಇಲ್ಲದೆ ಬೆತ್ತಲಾಗಿದ್ರು. ಹುಸೇನ್ ನೋಡಿದ ಇಬ್ರು ಏನು ಮಾಡಬೇಡ ಅಂತ ಬೇಡಿಕೊಂಡ್ರು. ಆದ್ರೂ ಬಿಡದೆ ಚಾಕುವಿನಿಂದ ಅಖ್ತರ್ನ ಮನಬಂದಂತೆ ಇರಿದು ಸಾಯಿಸಿದ್ದ ಹುಸೇನ್. ಭಯದಿಂದಲೇ ಬಟ್ಟೆ ಹಾಕೊಂಡು ಮನೆಯತ್ತ ಓಡಿ ಹೋಗಿದ್ಲು ನ್ಯಾನ್ಸಿ. ಅಖ್ತರ್ನ ಅಜ್ಜಿ ಎಷ್ಟೇ ಕಾಡಿ ಬೇಡಿಕೊಂಡ್ರು ಹುಸೇನ್ ಅವನನ್ನ ಹನ್ನೊಂದು ಸಲ ಚುಚ್ಚಿಕೊಂದಿದ್ದ. ಅಖ್ತರ್ ಸಾಯೋವರೆಗೂ ಇರಿದುಕೊಂಡಿದ್ದ ಹುಸೇನ್ ಅಲ್ಲಿಂದ ತನ್ನ ಮನೆಗೆ ಬಂದಿದ್ದ. ಹುಸೇನ್ ಮನೆಗೆ ಬರುವಷ್ಟರಲ್ಲಿ ಪಕ್ಕದ ಮನೆಯವರನ್ನ ಎಬ್ಬಿಸಿ ಅವರ ಮನೆಯಲ್ಲಿ ಬಚ್ಚಿಟ್ಟುಕೊಂಡಿದ್ದ ನ್ಯಾನ್ಸಿ ಎಲ್ಲಿ ನನ್ನೂ ಕೂಡ ಕೊಲೆ ಮಾಡ್ತಾನೋ ಅಂತ ನಡುಗಿ ಹೋಗಿದ್ಲು. ಆದ್ರೆ ಹುಸೇನ್ ಮನೆಗೆ ಬಂದು ಸ್ನಾನ ಮಾಡಿ ಏನೂ ಗೊತ್ತಿಲ್ಲದವನಂತೆ ಮಲಗಿಬಿಟ್ಟಿದ್ದ. ಇತ್ತ ಅಜ್ಜಿ ತನ್ನ ಮೊಮ್ಮಗನನ್ನ ಬದುಕಿಸಿಕೊಳ್ಳೋದಕ್ಕೆ ಅಂತ ಅವನನ್ನ ಆಸ್ಪತ್ರೆಗೆ ಸಾಗಿಸಿದ್ಲು. ಆದ್ರೆ ಡಾಕ್ಟರ್ ಇವನು ಆಸ್ಪತ್ರೆಗೆ ಬರೋದಕ್ಕೂ ಮೊದಲೇ ಸತ್ತೋಗಿದ್ದಾನೆ ಅಂತ ಹೇಳಿದ್ರು. ಸ್ಥಳೀಯರು ಕೊಟ್ಟ ಮಾಹಿತಿ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ಕೊಲೆ ಮಾಡಿ ಮನೆಯಲ್ಲಿ ಮಲ್ಕೊಂಡಿದ್ದ ಹುಸೇನನ್ನ ಅರೆಸ್ಟ್ ಮಾಡಿದ್ರು. ನಾನು ಎಷ್ಟು ಹೇಳಿದ್ರು ನನ್ನ ಹೆಂಡತಿ ಅಖ್ತರ್ನ ಜೊತೆ ಸೇರೋದು ಬಿಡ್ತಿರ್ಲಿಲ್ಲ. ಆ ದಿನ ಅವನ ಮೇಲೆ ಹೆಚ್ಚು ಕೋಪ ಬಂದಿದ್ರಿಂದ ಅವನನ್ನ ಸಾಯಿಸ್ತೆ ಅಂತ ಹುಸೇನ್ ಪೊಲೀಸರ ಹತ್ರ ತನ್ನ ತಪ್ಪನ್ನ ಒಪ್ಪಿಕೊಂಡಿದ್ದ. ಹೀಗೆ ಮೊದಲನೆಯ ಪ್ರಿಯಕರನನ್ನ ಮದುವೆಯಾದ ನ್ಯಾನ್ಸಿ ದೇಹದ ತೆವಲಿಗೆ ಬಿದ್ದು ಎರಡನೆಯವನ ಸಾವಿಗೆ ಕಾರಣವಾದ್ಲು. ಯಾವತ್ತಿದ್ರೂ ಒಂದು ದಿನ ನನ್ನ ಗಂಡ ನನ್ನನ್ನ ಸಾಯಿಸದೆ ಬಿಡೋದಿಲ್ಲ ಅಂತ ಹೆದರಿದ ಇವಳು ಮಕ್ಕಳನ್ನ ಕರ್ಕೊಂಡು ತವರು ಮನೆ ಸೇರ್ಕೊಂಡ್ಲು. ನ್ಯಾನ್ಸಿ ದೇಹದ ತೆವಲಿಗೆ ಮತ್ತೆ ಮೂರನೆಯವನ ಸಂಗ ಮಾಡಿದ್ರು ಆಶ್ಚರ್ಯವಿಲ್ಲ. ಆದ್ರೆ ಇಲ್ಲಿ ತನ್ನದಲ್ಲದ ತಪ್ಪಿಗೆ ಜೈಲು ಸೇರಿದ್ದು ಮಾತ್ರ ಹುಸೇನ್. ಕಾಮದಾಸೆಗೆ ಬಿದ್ದ ಒಂದು ಹೆಣ್ಣು ಇಬ್ಬರು ವ್ಯಕ್ತಿಗಳ ಜೀವನವನ್ನ ಹಾಳು ಮಾಡಿದ್ಲು. ಇನ್ನು ನ್ಯಾನ್ಸಿ ಮಾಡಿದ ಕೆಲಸಕ್ಕೆ ಒಬ್ಬ ಕೊಲೆಯಾದ್ರೆ ಮತ್ತೊಬ್ಬ ಜೈಲು ಪಾಲಾಗಿದ್ದಾನೆ. ಹೀಗೆ ಮೊದಲನೆಯ ಪ್ರಿಯಕರನನ್ನ ಮದುವೆಯಾದ ನ್ಯಾನ್ಸಿ ದೇಹದ ತೆವಲಿಗೆ ಬಿದ್ದು ಎರಡನೆಯವನ ಸಾವಿಗೆ ಕಾರಣವಾದ್ಲು. ಯಾವತ್ತಿದ್ರೂ ಒಂದು ದಿನ ನನ್ನ ಗಂಡ ನನ್ನನ್ನ ಸಾಯಿಸದೆ ಬಿಡೋದಿಲ್ಲ ಅಂತ ಹೆದರಿದ ಇವಳು ಮಕ್ಕಳನ್ನ ಕರ್ಕೊಂಡು ತವರು ಮನೆ ಸೇರ್ಕೊಂಡ್ಲು. ನ್ಯಾನ್ಸಿ ದೇಹದ ತೆವಲಿಗೆ ಮತ್ತೆ ಮೂರನೆಯವನ ಸಂಗ ಮಾಡಿದ್ರು ಆಶ್ಚರ್ಯವಿಲ್ಲ. ಆದ್ರೆ ಇಲ್ಲಿ ತನ್ನದಲ್ಲದ ತಪ್ಪಿಗೆ ಜೈಲು ಸೇರಿದ್ದು ಮಾತ್ರ ಹುಸೇನ್. ಕಾಮದಾಸೆಗೆ ಬಿದ್ದ ಒಂದು ಹೆಣ್ಣು ಇಬ್ಬರು ವ್ಯಕ್ತಿಗಳ ಜೀವನವನ್ನ ಹಾಳು ಮಾಡಿದ್ಲು. ಇನ್ನು ನ್ಯಾನ್ಸಿ ಮಾಡಿದ ಕೆಲಸಕ್ಕೆ ಒಬ್ಬ ಕೊಲೆಯಾದ್ರೆ ಮತ್ತೊಬ್ಬ ಜೈಲು ಪಾಲಾಗಿದ್ದಾನೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.